ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರನ್ನು ಇಡೀ ಪ್ರಪಂಚವೇ ಕೊಂಡಾಡ್ತಾ ಇದೆ. ಪ್ರಪಂಚದ ಯಾವ ಮೂಲೆಯಲ್ಲಿ ಯಾರಿಗೆ ಏನೇ ಕಷ್ಟ ಬಂದರೂ ಮೊಟ್ಟ ಮೊದಲು ಸ್ಪಂದಿಸುವ ಏಕೈಕ ಗುರು ಅಂದರೆ ಅದು ಗುರುರಾಯರು. ಅವರ ಬಳಿ ತೆರಳಿದಾಗ ಇಂಥ ಸಮಸ್ಯೆ ಪರಿಹಾರ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಗುರುಗಳನ್ನ ಗುರುಗಳನ್ನಾಗಿ ತಿಳಿದು ಉಪಾಸನೆ ಮಾಡ್ತಾ ಇರುವಂಥದ್ದು ನಮ್ಮ ಸೌಭಾಗ್ಯ. ಹೀಗೆ ಶ್ರೀನಿವಾಸ ಪಾಂಡುರಂಗಿ ಎಂಬ ಒಬ್ಬ ರಾಯರ ಭಕ್ತರು, ಹಾವೇರಿ ನಿವಾಸಿಗಳು, ತುಂಬ ಮುಕ್ತ ಕಂಠದಿಂದ ಗುರುರಾಯರನ್ನು ಪ್ರಶಂಸೆ ಮಾಡಿದ ಕಥೆಯನ್ನು ನಾವು ಇವತ್ತಿನ ದಿವಸ ಕೇಳುವವರಿದ್ದೇವೆ. ಶ್ರೀನಿವಾಸ ಪಾಂಡುರಂಗಿ ಅವರು ಹಾವೇರಿ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇವರು ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಇವರು ಬಾಲ್ಯದಲ್ಲಿದ್ದಾಗ ಇವರ ತಾಯಿ ರಾಯರ ನಾಮಲೇಖನ ಮಾಡ್ತಾ ಇದ್ರಂತೆ. ಅವರಿಗೆ ತುಂಬಾ ದೊಡ್ಡ ಕಾಯಿಲೆ ಬಂತಂತೆ, ಕ್ಷಯರೋಗ, ಕ್ಯಾನ್ಸರ್. ಅದು ಬಂದಾಗ ಅವರು ಅಧೀರರಾಗಲಿಲ್ಲ ಅವರ ತಾಯಿ. ಅವರು ರಾಯರ ನಾಮಲೇಖನವನ್ನ ಮಾಡಿ ಅದನ್ನ ಪರಿಹಾರ ಮಾಡ್ಕೊಂಡ್ರಂತೆ. ಎಷ್ಟು ಆಶ್ಚರ್ಯ ನೋಡಿ. ಆಕೆ ಆ ಮಹಾತಾಯಿಗೆ ಅದೆಷ್ಟು ವಿಶ್ವಾಸ ಇರಬೇಕು ಹಾಗೂ ಎಷ್ಟು ಶಕ್ತಿ ಇರಬೇಕು, ರಾಯರು ಅವರಿಗೆ ಹೇಗೆ ಅನುಗ್ರಹವನ್ನ ಮಾಡಿರಬೇಕು. ಪಾಂಡುರಂಗಿ ಅನ್ನುವಂಥದ್ದು ತುಂಬಾ ದೊಡ್ಡ ಮನೆತನ. ಈ ಮನೆತನದಲ್ಲಿ ದೊಡ್ಡ ದೊಡ್ಡ ಸನ್ಯಾಸಿಗಳು, ಯತಿಗಳೆಲ್ಲರೂ ಕೂಡ ಬೆಳಗಿದ್ದಾರೆ. ಅಂಥ ದೊಡ್ಡ ಮನೆತನದಲ್ಲಿ ಬಂದಿರುವಂತಹ ಶ್ರೀನಿವಾಸ ಪಾಂಡುರಂಗಿ ಅವರು ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಮಾಡಿ ಧನ್ಯರಾಗಿದ್ದಾರೆ ಹಾಗೂ ತುಂಬಾ ಸಂತೋಷದಿಂದ ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ತಾಯಿ ಬರೆಯಬೇಕಾದ್ರೆ ನಮ್ಗಷ್ಟೊಂದರ ಬಗ್ಗೆ ನೈರ್ಭರ್ಯ ಇರಲಿಲ್ಲ. ನನ್ನ ತಾಯಿ ಏನೋ ಬರೀತಾಳೆ ಅಂತ ಅಷ್ಟೇ ಅನ್ಕೊಂಡಿದ್ವು. ಆದರೆ ಈಗ ನಾನೇ ಸ್ವತಃ ಅದನ್ನು ಒಂದು ಲಕ್ಷ ಬಾರಿ ಬರೆದಾಗ ನನ್ನ ಪ್ರತಿಯೊಂದು ನರನಾಡಿಗಳಲ್ಲಿ ವಿದ್ಯುತ್ ಸಂಚಾರ ಆಗ್ತಿತ್ತು. rayaru ಅನುಗ್ರಹ ಹೇಗೆ ಹೇಗಿರುತ್ತೆ, ಎಷ್ಟು ಪವರ್ಫುಲ್ ಆಗಿರುತ್ತೆ ಅನ್ನೋದು ನನಗೆ ಅರ್ಥ ಆಯಿತು ಅಂತ ಕೂಡ ಅವರು ಹೇಳ್ತಾರೆ. ಆದ್ದರಿಂದ ರಾಯರ ನಾಮಲೇಖನ ನಾವು ಎಷ್ಟು ಶ್ರದ್ಧೆಯಿಂದ ನಾವು ಮಾಡ್ತೀವೋ ಅಷ್ಟು ದೊಡ್ಡ ಫಲವನ್ನು ನಾವು ಪಡೆದುಕೊಳ್ಳಬಹುದು. ಶ್ರದ್ಧೆ ಇಲ್ಲದೇ ಏನೋ ಒಂದು ಬರೆಯಬೇಕು, ನಾನು ಮುಗಿಸ್ಬೇಕು ಅಂತ ಅಷ್ಟೇ ನಾವು ಮಾಡ್ತಾ ಹೋದರೆ ಫಲ ಸಿಗ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ನಾವು ರಾಯರ ನಾಮಲೇಖನವನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ನಾನು ಹಿಂದೆ ಒಂದು ಕಥೆಯನ್ನು ಹೇಳಿದ್ದೆ. ನಮ್ಮ ಗುರುಗಳ ಗುರುಗಳು ಒಬ್ಬರು ಆ ಉತ್ತರ ಪ್ರದೇಶದಲ್ಲಿ ರಾಯರ ಯಾರೊಬ್ಬರು ಎಲ್ಲೋ ಯಾವುದೋ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಬ್ಬ ಮಹಿಳೆಗೆ ತುಂಬ ಕೆಟ್ಟ ರೋಗ ಬಂದಿತ್ತು. ಬಿಳುಪು, ಮೈ ಬಿಳಿ ಆಗುತ್ತಲ್ಲ ರೋಗ, ಅದು ಬಂದಿತ್ತು. ಅವ್ರಿಗೆ ಯಾರೋ ಹೇಳಿದ್ರು, ಹೀಗೆ ದಕ್ಷಿಣ ಭಾರತದಲ್ಲಿ ಆಂಧ್ರ ಪ್ರದೇಶದಲ್ಲಿ ಮಂತ್ರಾಲಯ ಇದೆ, ಅಲ್ಲಿ ಗುರುರಾಯರ ಬಳಿ ಹೋಗಿ ಸೇವೆ ಮಾಡಿದ್ರೆ ನಿನ್ನ ದೇಹದ ತೊನ್ನು ಪರಿಹಾರ ಆಗುತ್ತೆ ಅಂತ. ಯಾವುದೋ ಉತ್ತರ ಪ್ರದೇಶದ ಯಾವುದೋ ಒಂದು ಊರು.
ಸರಿ, ಇವರು ಗುರುಗಳ ಮುಖ ನೋಡಿ, ಇವರು ಒಳ್ಳೆ ವರ್ಚಸ್ವಿಗಳಾಗಿದ್ದರು ನಮ್ಮ ಪರಮಗುರುಗಳು. ಅವರ ಮುಖ ನೋಡಿ ಅವರಿಗೆ ಸಂತೋಷ ಆಗ್ಬಿಟ್ಟು ಆಕೆಗೆ ನೀವೇ rayaru, ನೀವೇ rayaru ಅಂತ ಅಂದ್ಕೊಂಡ್ಬಿಟ್ರು ಅವರು. ಅವರೇ rayaru ಅಂತ ಅಂದ್ಕೊಂಡು ಅವರ ಬಳಿ ಪ್ರಾರ್ಥನೆಯನ್ನು ಮಾಡಿದಾಗ ಇವರು ನಾವು ರಾಯರಲ್ಲ ಅಂತ ಹೇಳಿದ್ರೂ ಕೂಡ ಆಕೆಗೆ ಇದಾಗಿರಲಿಲ್ಲ. ಕೊನೆಗೆ ಅವರು ಮಂತ್ರಾಕ್ಷತೆಯನ್ನು ಕೊಟ್ಟು ರಾಯರ ಮೃತ್ತಿಕೆಯನ್ನು ಕೊಟ್ಟು ಅವರು ಆ ರೋಗವನ್ನು ಪರಿಹಾರ ಮಾಡಿದರು ನಮ್ಮ ಪರಮಗುರುಗಳು. ಆ ಕಥೆನ ನಾನು ಹಿಂದೊಮ್ಮೆ ವಿವರವಾಗಿ ಹೇಳಿದ್ದೆ. ಆದ್ದರಿಂದ ರಾಯರ ಅನುಗ್ರಹದಿಂದ ಯಾವ ರೋಗ ಬೇಕಾದರೂ ಪರಿಹಾರ ಆಗುತ್ತೆ. ದೇಹದಲ್ಲಿ ಆ ಬಿಳಿ ರೋಗ ಬಂದರೆ ಅದು ಹೇಗೆ ಪರಿಹಾರ ಆಗುತ್ತೆ? ಆದರೆ ಕೇವಲ ಮಂತ್ರಾಕ್ಷತೆಯ ಪ್ರಭಾವದಿಂದ ಹಾಗೂ ಗಂಧ ಮೃತ್ತಿಕೆಗಳನ್ನು ಕೊಟ್ಟು ನಮ್ಮ ಆ ಗುರುಗಳು ಆ ಆಕೆಗೆ ಆ ರೋಗವನ್ನು ಪರಿಹಾರ ಮಾಡಿದರು. ಹೀಗೆ ಗುರುರಾಯರ ಅನುಗ್ರಹದಿಂದ ಎಂಥ ರೋಗಗಳು ಕೂಡ ಪರಿಹಾರ ಆಗುತ್ತೆ. ನಾವು ವಿಶ್ವಾಸ ಇಡಬೇಕು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಪ್ರಕೃತ ಹಾವೇರಿ ಜಿಲ್ಲೆಯ ಶ್ರೀನಿವಾಸ ಪಾಂಡುರಂಗಿಯವರು ಏನು ಮಾತನಾಡ್ತಾರೆ ಎಂಬುದನ್ನು ಈಗ ಕೇಳೋಣ ಬನ್ನಿ.
ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀರವೀಂದವೇ ಶ್ರೀ ಗುರು raghavendra ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಂ raghavendra ತಮಾಶ್ರಯೇ. ಆಪಾದಮೌಳಿಪರ್ಯಂತಾಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಃ ಪ್ರಣಶ್ಯಂತಿ ಸಿದ್ಧಂಚಿತ ಮನೋರಥಃ. ಶ್ರೀಮತ್ಸುಧಾದ್ಭುತಾಂ ಬೋಧಿ ವಿಕ್ರೀಡನ ವಿಚಕ್ಷಣಾನ್ ವಾಕ್ಯಾರ್ಥಚಂದ್ರಿಕಾಕಾರನ್ ವಿದ್ಯಾಧೀಶ ಗುರುಂ ಭಜೆ. ಶ್ರೀ ಗುರು ಕುಲಗುರುದೇವತಾಭ್ಯೋ ನಮೋ ನಮಃ. ಶ್ರೀ raghavendra ತೀರ್ಥ ಗುರುದೇವತಾಭ್ಯೋ ನಮೋ ನಮಃ. ಶ್ರೀ ಲಕ್ಷ್ಮೀ ವೆಂಕಟೇಶ ಕುಲದೇವತಾಭ್ಯೋ ನಮೋ ನಮಃ. ನನ್ನ ಹೆಸರು ಶ್ರೀನಿವಾಸ್ ಪಾಂಡುರಂಗಾಚಾರ್ ಪಾಂಡುರಂಗಿ ಅಂತ ಅಂದ್ಬಿಟ್ಟು, ನಾನು ಹಾವೇರಿ ಕ ನಿವಾಸಿ, ಹಾವೇರಿ ಜಿಲ್ಲಾ, ಹಾವೇರಿಯಲ್ಲೇ ಎಲ್ ಐ ಸಿ ಹಿಂದ್ಗಡೆನೇ ನಮ್ಮ ಮನೆ ಇರೋದು. ನಾನು ಒಂದು ಸರಿ ಶ್ರೀ raghavendra ಸ್ವಾಮಿಗಳ ಬ ಮೊದಲಿನಿಂದನೂ ನಾವು ಭಕ್ತರು, raghavendra ಸ್ವಾಮಿಗಳ ಸ್ವಾಮಿಗಳ ಭಕ್ತರು. ನಮ್ಮ ತಾಯಿ ಕೂಡ ಶ್ರೀ raghavendra ಸ್ವಾಮಿಗಳವರ ಭಕ್ತಳು. ಅವಳು ಕೂಡ ಮೊದಲು ಈ ಒಂದು raghavendra ಲೇಖನವನ್ನು ಒಂದು ನೋಟು ಪುಸ್ತಕದಲ್ಲಿ ಆವಾಗ ಬರಿತಾ ಇದ್ದರು ಅವರು. ನಾವು ಆವಾಗ ಏನು ಬರೆಯೋ ಅಭ್ಯಾ ಬ ಒಂದು ಒಂದು ದಿನಾನೂ ನಾವು ಬ ಬರೆದಿರಲಿಲ್ಲ ಇದನ್ನು, ಈ raghavendra ಸ್ವಾಮಿಗಳ ಒಂದು ನಾಮ ಲೇಖನವನ್ನು ಬರೆದಿರಲಿಲ್ಲ. ಆದರೆ ನಮ್ಮ ತಾಯಿಯ ದಿನಾಲೂ ಅವರು ಬರೆಯೋರು. ಅವರು ಬರಿತಾ ಇರೋದನ್ನು ನಾವು ಹಾಗೆ ದಿನಾಲೂ ಅಬ್ಸರ್ವ್ ಮಾಡ್ತಾ ಇದ್ವಿ. ಆದರೆ ನಮಗೆ ಒಂದು ದಿನಾನೂ ಬರಿಬೇಕು ಅಂತಂತಂದು ಅದು ಪ್ರೇರಣೆ ನಮಗೆ ಆಗಿರಲಿಲ್ಲೋ ಏನೋ ಗೊತ್ತಿಲ್ಲ ನಮಗೆ.
ಅದು ಒಂದು ದಿನವೂ ನಾವು ಬ ಬರೆದಿರಲಿಲ್ಲ. ಆದರೂ ಅವರು ಮೊದಲು ಮೊದಲು ಅವರು ಬರಿತಾ ಇದ್ದರು. ಅವರಿಗೆ ಅನೇಕ ಪವಾಡಗಳು ಆಗಿವೆ. ಹೇಗೆ ಅಂದರೆ ಅವರಿಗೆ ಮೊದಲು ಆರೋಗ್ಯದಲ್ಲಿ ಸುಧಾರಣೆಯಾಗಿದೆ. ಮೊದಲು ಅವರಿಗೆ ಒಂದು ಕ್ಷಯ ಕ್ಷಯರೋಗದ ಟ ಆಗಿತ್ತು. ಅದರಿಂದ ಸಂಪೂರ್ಣವಾಗಿ ಗುಣಮುಖ, raghavendra ಸ್ವಾಮಿಗಳ ಅನುಗ್ರಹದಿಂದ ಸಂಪೂರ್ಣವಾಗಿ ಗುಣಮುಖ ಆಯಿತು ಅವರಿಗೆ. ಮತ್ತು raghavendra ಸ್ವಾಮಿಗಳು ಅವರಿಗೆ ಅನುಗ್ರಹವನ್ನು ಮಾಡಿದರು. ಈ ರೀತಿಯಾಗಿ ನನಗೆ ಮೊದಲು ಶ್ರೀ ಯೂಟ್ಯೂಬ್ನಲ್ಲಿ ನಾನು ಹಾಗೆ ನೋಡ್ತಾ ಇರಬೇಕಾದ್ರೆ ಶ್ರೀ raghavendra ಸ್ವಾಮಿಗಳ ಶ್ರೀ raghavendra ನಾಮ ಲೇಖನ ಯಜ್ಞ ಅಂತಂತಂದು ಅಂದ್ಬಿಟ್ಟು ಅದು ಒಂದು ಯೂಟ್ಯೂಬ್ನಲ್ಲಿ ನೋಡಿದೆ ನಾನು. ನಾಮಲೇಖನ ಯಜ್ಞ ಬರೆಯುವುದು ಹೇಗೆ, ಇದರಿಂದ ಬ ಆಗುವ ಲಾಭ ಲಾಭಗಳೇನು ಅನ್ನೋದ್ರ ಬಗ್ಗೆ ಅದನ್ನ ಹೇಳ್ತಾ ಇದ್ದರು. ಇದರಿಂದ ನಾನು ಪ್ರೇರಣೆ ಪಡೆದು ನಾನು ನಾವು ಕೂಡ ಬರೀಬಹುದು, ಇದನ್ನು ಬ ಬರಿಬೇಕು ಅಂತಂದು ಅಲ್ಲಿ ಸ್ಕ್ರೀನ್ನಲ್ಲಿ ಆ ಮೊಬೈಲ್ ನಂಬರನ್ನು ಕೊಡ್ತಾಯಿದ್ರು. ಆ ಮೊಬೈಲ್ ನಂಬರನ್ನು ನಾನು ನೋಟ್ ಮಾಡಿಕೊಂಡು ಅವರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ತಕ್ಷಣ ಒಂದು ವಾಟ್ಸಾಪ್ ವಾಟ್ಸಪ್ನಲ್ಲಿ ಮೆಸೇಜಸ್ಗಳು ನನಗೆ ಬಂದವು. ನೀವು ಇದನ್ನು ಯಾವ ಥರ ಬರಿಬೇಕು, ಏನು ಹೇಗೆ ಅಂತ, ನಾಮಲೇಖನ ಯಜ್ಞ ಯಾವ ಥರ ನೀವು ಸಂಕಲ್ಪ ಮಾಡಬೇಕು, ಹೇಗೆ ಬರಿಬೇಕು ಅಂತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರ ಅದರಲ್ಲಿತ್ತು. ಮತ್ತು ನಾಮಲೇಖನ ಯಜ್ಞ ಪುಸ್ತಕಗಳನ್ನು ತರಿಸ್ಕೊಳ್ಳೋದು, ಯಾವ ಅಡ್ರೆಸ್ಸಿಗೆ ನೀವು ಕಳಿಸಿದರೆ, ಹೇಗೆ ಕಳಿಸಿದರೆ, ಯಾವ ಥರ ಕಳಿಸಿದರೆ ನಾವು ಕಳಿಸ್ತೀವಿ ಅಂತ ಅನ್ನೋದು ಕೂಡ ಅದರೊಳಗಿತ್ತು. ಅದೇ ಪ್ರಕಾರ ನಾನು ಅದನ್ನು ಮಾಡಿದೆ. ನಾನು ನಾವು ಕೂಡ ನಾವು ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ಹದಿನೆಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆ ಒಂದು ವೇಳೆಯಲ್ಲಿ ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ ನಾಮಲೇಖನ ಯಜ್ಞವನ್ನು. ದಿನಾಲೂ ಒಂದು ಸಾವಿರ ನಾಮಲೇಖನವನ್ನು ಬರಿತಾ ಇದ್ದೆ. raghavendra ಸ್ವಾಮಿಗಳ ದಯದಿಂದ ಬ ಬರೆದೆ. ಸುಮಾರು ಇವತ್ತು ಒಂದು ತೊ ಇವತ್ತಿಗೆ ಸರಿಯಾಗಿ ಒಂದು ತೊಂಬತ್ತೊಂದು ತೊಂಬತ್ತೆರಡು ದಿನಗಳು ಆಗುತ್ತೆ. ಇವತ್ತಿಗೆ ಅಂದರೆ ಇಪ್ಪತ್ತನೇ ತಾರೀಕು ಹತ್ತನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ನಾವು ಇದನ್ನು ನಾಮಲೇಖನವನ್ನು ಸಂಪೂರ್ಣವಾಗಿ ಶ್ರೀ raghavendra ಸ್ವಾಮಿಗಳ ದಯದಿಂದ ಮುಗಿಸಿದ್ದೀವಿ. ಇದು ಅವರಿಗೆ ಅವರ ಒಂದು ಸಂಕಲ್ಪ, ಅವರ ಒಂದು ಅನುಗ್ರಹ ಅನುಗ್ರಹದಿಂದ ಸಾಧ್ಯ ಆಯಿತು ಅಂತ ನಾವು ತಿಳ್ಕೊಂಡಿದ್ದೇವೆ. ಮತ್ತು ಈ ಲೇಖನವನ್ನು ತೆಗೆದುಕೊ ಒಂದು ಸಾವಿರ ನಾಮಲೇಖನ ಬರೆಯುವುದಕ್ಕೆ ನಾವು ತೆಗೆದುಕೊಂಡಂಥ ವೇಳೆ ಒಂದು ತಾಸು ಐವತ್ತು ನಿಮಿಷ ಅಥವಾ ಒಂದು ತಾಸು ನಲವತ್ತೈದು ನಿಮಿಷದೊಳಗೆ ಒಂದು ಸಾವಿರ ನಾಮಲೇಖನವನ್ನು ಬರಿತಾ ಇದ್ದೆ.
ಇದು ಪ್ರತಿ ದಿನಾನೂ ಒಂದು ದಿನಾನೂ ತಪ್ಪಲ ತಪ್ಪದೇ ಹಾಗೆ ಶ್ರೀ raghavendra ಸ್ವಾಮಿಗಳು ನಮಗೆ ಅನುಗ್ರಹ ಮಾಡಿ ಸುಮಾರು ತೊಂಬತ್ತೊಂದು ದಿನಗಳ ಕಾಲ ಈ ಒಂದು ಸೇವೆಯನ್ನು ನಮ್ಮಿಂದ ಸೇವೆಯನ್ನು ತೆಗೆದುಕೊಂಡಿದ್ದಾರೆ. ಇದನ್ನು ನಾನು ಹೇಳೋದಕ್ಕೆ ಬಹಳ ಸಂತೋಷ ಮತ್ತು ಆನಂದ ಆಗ್ತಾ ಇದೆ ನನಗೆ ನನಗೆ ನಮಗೆ ಆನಂದ ಆಗ್ತಾ ಇದೆ. ಯಾಕಂದರೆ ನಮ್ಮಿಂದ ಇಷ್ಟು ಸೇವೆಯನ್ನು ತೆಗೆದುಕೊಂಡ್ರು ಅನ್ನೋದೇ ನಮಗೆ ಬಹಳ ಒಂದು ಸಂತೋಷದ ಸಂಗತಿ. ಮತ್ತು ಈ ಯಜ್ಞ ಲೇಖನ ಇದರ ಬಗ್ಗೆ, ಇದನ್ನು ಪ್ರಾರಂಭ ಮಾಡಿದ ಯಜ್ಞ ಲೇಖನ ಪ್ರಾರಂಭ ಮಾಡಿದವರು ಬಹಳ ಪುಣ್ಯವಂತರು ಅಂತಲೇ ನಾನು ಹೇಳ್ತೀನಿ. ಯಾಕಂತಂದರೆ ಇಂದಿನ ದಿನಮಾನದಲ್ಲಿ ಬಹಳ ಕ್ಲೇಶ ಮತ್ತು ದುಃಖಗಳಿಂದ ಕೂಡಿದ ಪ್ರಪಂಚ ಪ್ರಪಂಚದ ಪ್ರಪಂಚದಲ್ಲಿ ಇದನ್ನು ದೂರ ಮಾಡುವವರು ಯಾರು ಸಮರ್ಥರು ಇದ್ದಾರೆ ಅಂತಂದರೆ ಶ್ರೀ raghavendra ಸ್ವಾಮಿಗಳು ಒಬ್ಬರೇ. ಯಾಕಂತಂದರೆ ಶ್ರೀ raghavendra ಗುರುಗಳ ಬಗ್ಗೆ ಇಡೀ ಪ್ರಪಂಚವೇ, ಇಡೀ ವಿಶ್ವವೇ ಅವ್ರ ಬಗ್ಗೆ ಕೊಂಡಾಡ್ತಾ ಇದೆ. ಯಾಕಂತಂದರೆ ಅವರ ತಪಸ್ಸು, ಅವರು ಮಾಡಿರ್ತಕ್ಕಂಥ ಒಂದು ಯೋಗ, ಅವರ ಒಂದು ತಪಸ್ಸು, ಅವರ ಒಂದು ಯೋಗ್ಯತೆ ಎಲ್ಲರಿಗೂ, ಇಡೀ ಜ ಸಕಲ ಜನರಿಗೂ ಮನದಟ್ಟಾಗಿದೆ. ಮತ್ತು ಅವರ ಪವಾಡಗಳು ಎಲ್ಲರಿಗೂ ಸಹ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಸಹ ಆಗಿದೆ. ಆ ಅವರ ಒಂದು ಮಹಿಮೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಆಗಿದೆ. ಮತ್ತು ಅವರು ಪ್ರತಿಯೊಬ್ಬರಿಗೂ ತಮ್ಮ ಕರುಣಾಪೂರಿತ ದೃಷ್ಟಿಯಿಂದ ಸಾಕಷ್ಟು ಆಶೀರ್ವಾದವನ್ನು ಸಕಲ ಜನರಿಗೆ ಮಾಡಿದ್ದಾರೆ. ಈ ಬಗ್ಗೆ ಅವ್ರ ಬಗ್ಗೆ ಸಣ್ಣವನಾದ ನಾನು ಮಾತಾಡುವಂತಹ ಒಂದು ಯೋಗ್ಯತೆ ನಮಗೆ ಇಲ್ಲ. ಯಾಕಂತ ಸ್ವಲ್ಪವಾದರೂ ಒಂದು ಸ್ವಲ್ಪ ಏನೋ ಒಂದು ಅವರ ಸೇವೆಯನ್ನು ಮಾಡಿದ ಒಂದು ಭಾಗ್ಯ ನಮ್ಮದು ಅಂತ ನಾವು ಸಂತೋಷವನ್ನು ಮಾಡಿದೆ ಪಟ್ಕೊಂಡಿದ್ದೀವಿ. ಮತ್ತು ಈ ನಾವು ಶ್ರೀ raghavendra ಸ್ವಾಮಿಗಳ ನಾಮ ಲೇಖನ ಬರೆಯೋ ಬರೆಯುವಂಥ ವೇಳೆಯಲ್ಲಿ ರಾಯರ ಅಷ್ಟೋತ್ತರ, ಮಂಗಳಾಷ್ಟಕ, ಆಮೇಲೆ ಗಜೇಂದ್ರ ಮೋಕ್ಷ, ಭಾಗವತದ ಒಂದು ಪ್ರವಚನಗಳು, ಆಮೇಲೆ ಮಹಾಭಾರತದ ಪ್ರವಚನಗಳು, ಸುಮಧ್ವ ವಿಜಯದ ಪ್ರಮೋಚ ಪ್ರವಚನಗಳು, raghavendra ವಿಜಯ ಗ್ರಂಥದ ಬಗ್ಗೆ ಹೇಳಿದಂಥ ಪ್ರ ಪ್ರವಚನಗಳು, ಶ್ರೀ raghavendra ತಂತ್ರ ಗ್ರಂಥದ ಬಗ್ಗೆ ಹೇಳಿದಂಥ ಪ್ರ ಪ್ರವಚನಗಳು, ವಾದಿರಾಜರ ಬಗ್ಗೆ, ಲಕ್ಷ್ಮೀ ಶೋಭಾನ, ದಶಾವತಾರ ಸ್ತುತಿ, ಹೀಗೆ ಮತ್ತು ದಾಸರ ಒಂದು ಪದಗಳು, ದಾಸರ ಒಂದು ಪ್ರವಚನಗಳು, ಇವನ್ನೆಲ್ಲ ಕೇಳ್ಕೋತಾ ನಾನು ರಾಮ ನಾಮಲೇಖನ ಯಜ್ಞವನ್ನು ಬರಿತಾ ಇದ್ದೆ. ನಮಗೆ ಈಗ ನಮ್ಮ ಮನೆಯಲ್ಲಿ ಒಂದು ಶಾಂತಿ, ಒಂದು ನೆಮ್ಮದಿ ಒಂದು ಲಭಿಸಿದೆ. ಮತ್ತು ನಮ್ಮ ಒಂದು ಕೌಟುಂಬಿಕವಾಗಿರ್ತಕ್ಕಂಥ ಸಮಸ್ಯೆಯು ಬಗೆಹರಿಯುವಂಥ ಲಕ್ಷಣವೂ ಕಾಣ್ತಾ ಇದೆ ನನಗೆ. ನಮಗೆ ಈಗ ಈಗ ಅದು ಒಂದು ಶುಭ ಸೂಚನೆಯನ್ನು ಕೊಡ್ತಾ ಇದ್ದಾರೆ raghavendra ಸ್ವಾಮಿಗಳು. ನಾ ಯಾವಾಗಲೂ ಅದಕ್ಕೆ ಆಭಾರಿಯಾಗಿದ್ದೀನಿ. ಮತ್ತು ಅವರ ಒಂದು ಬ- ಬರೆಯೋದ್ರಿಂದ ನಮ್ಮ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಮತ್ತು ಕೌಟುಂಬಿಕವಾಗಿರ್ತಕ್ಕಂಥ ಸೌಖ್ಯ ನಮಗೆ ಸಿಗ್ತಾ ಇದೆ. ಇದೇ ರೀತಿ ಮುಂದಿನ ದಿನಮಾನದಲ್ಲಿ ಹತ್ತು ಲಕ್ಷದ ಹತ್ತು ಲಕ್ಷ ನಾಮ ನಾಮಲೇಖನ ಬರೆಯುವಂತಹ ಒಂದು ಗುರಿಯನ್ನು ನಾನು ಶ್ರೀ raghavendra ಸ್ವಾಮಿಗಳ ಅನುಗ್ರಹದಿಂದ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ. ಇದಕ್ಕೆ ಶ್ರೀ ಹರಿವಾಯು ಗುರುಗಳ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಮುಂದೆ ಇದನ್ನು ಮುಂದೆ ಬರೆಯುವವರು ನಾಮಲೇಖನ ಯಜ್ಞವನ್ನು ಬರೀಬೇ ಬರೆಯುವಂಥವರಿಗೆ ನಾನು ಹೇಳೋದಿಷ್ಟೇ, ಶ್ರೀ raghavendra ಸ್ವಾಮಿಗಳನ್ನು ಭಕ್ತಿಯಿಂದ ಮನಸ್ಸು ಕಾಯವಾಚ ಮನಸ್ಸ ನಂಬಿ ಅವರ ಒಂದು ಅನುಗ್ರಹ ಆಗೋವರೆಗೂ ನಾವು ಕಾಯಬೇಕು. ಆ ಒಂದು ಅಲ್ಲಿಯವರೆಗೂ ನಾವು ಶ್ರೀ ನಾಮ ನಾಮಲೇಖನ ಯಜ್ಞವನ್ನು ಭಕ್ತಿಯಿಂದ ಬರಿ ಬರೀಬೇಕು. ದಿನಾಲೂ ನನ್ನ ಅನಿಸಿಕೆ ನಮ್ಮ ಅನಿಸಿಕೆ ಪ್ರಕಾರ ಒಂದು ಸಾವಿರ ಆದರೂ ಬ ಬರೆದ್ರೆ ನೂರು ದಿನಗಳಲ್ಲಿ ಒಂದು ನೂರು ನಾಮಲೇಖನ ಯಜ್ಞಗಳು ಮುಗಿಯುತ್ತದೆ, ಒಂದು ಲಕ್ಷ ಅಲ್ಲಿಗೆ ಆಗುತ್ತೆ. ಹೀಗಾಗಿ ಆ ನಾಮಲೇಖನ ಯಜ್ಞವನ್ನು ದಿನಾಲೂ ಅದಕ್ಕಾಗಿ ಒಂದು ಎರಡು ಗಂಟೆ ದಿನ ದಿನದ ಎರಡು ತಾಸು ತೆಗೆದಿಟ್ಟು ಬಿಟ್ಟರೆ, ನಾವು ಆ ವೇಳೆಯನ್ನು ಮೀಸಲಿ ಮೀಸಲಾಗಿ ಬಿಟ್ಟು ಮೀಸಲಾಗಿಟ್ಟು ಬಿಟ್ಟರೆ raghavendra ಸ್ವಾಮಿಗಳ ಒಂದು ಆ ಒಂದು ನಾಮಲೇಖನ ಯಜ್ಞಕ್ಕೆ ಸಂಪೂರ್ಣವಾಗಿ ಅದು ಆಗುತ್ತೆ. ಅದಕ್ಕೆ ಭಕ್ತಿ ಮತ್ತು ಶ್ರದ್ಧೆ ಇವೆರಡು ಸಾಧನಗಳು, ಇವುಗಳನ್ನು ಉಪಯೋಗ ಮಾಡಿಕೊಂಡು ದಿನಾಲು ಶ್ರೀ raghavendra ತೀರ್ಥರ ನಾಮ ನಾಮಲೇಖನ ಯಜ್ಞವನ್ನು ಬರೆ ಬರೀಬೇಕು ಎಲ್ಲರೂ. ಶ್ರದ್ಧೆಯಿಂದ ಬರೆದ್ರೆ ಖಂಡಿತವಾಗಿಯೂ ಶ್ರೀ raghavendra ತೀರ್ಥರು ನಮಗೆ ಒಲಿಮೆ ಒಲಿಮೆ ಮಾಡೇ ಮಾಡ್ತಾರೆ ಅಂತ ಅನ್ನೋದು ಒಂದು ವಿಶೇಷ. ಮತ್ತು ನಮಗೆ ಪವಾಡಗಳು ಇದ್ರ ಇದಕ್ಕಿಂತ ಮುಂಚಿತವಾಗಿ ಬಹಳವಾಗಿ ಆಗಿದೆ. raghavendra ಸ್ವಾಮಿಗಳ ದಯದಿಂದ ನಮಗೆ ಒಂದು ಒಳ್ಳೆಯ ಉದ್ಯೋಗವೂ ಕೂಡ ಸಿಕ್ಕಿದೆ. raghavendra ಸ್ವಾಮಿಗಳ ದಯದಿಂದ ನಮ್ಮ ಮನೆಯಲ್ಲಿಯೂ ಕೂಡ ಒಳ್ಳೆಯ ಸಂತಸದ ವಾತಾವರಣ. ಈಗ ಇದನ್ನು ಬರೆದ ಮೇಲೆ ಕೂಡ ನಮ್ಮ ನಮ್ಮ ಮನೆಯಲ್ಲಿ ಕೂಡ ನೆಮ್ಮದಿಯ ಸಂತಸದ ವಾತಾವರಣ ಉಂಟಾಗಿದೆ. ಎಲ್ಲರೂ ಬರೀರಿ, ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತಂತಂದು ಈ ವಿಡಿಯೋದ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಕೃಷ್ಣ. ಸರ್ವೇ ಜನಃ ಸುಖಿನೋ ಭವಂತು.
ಶ್ರೀನಿವಾಸ ಪಾಂಡುರಂಗಿ ಅವರು ಹೇಳುವಂತೆ ಶ್ರದ್ಧೆಯಿಂದ ನೀವು ಕೂಡ ರಾಯರ ನಾಮಲೇಖನವನ್ನು ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳು ಎಷ್ಟೇ ಅಪರಂಪಾರವಾಗಿದ್ರೂ ಕೂಡ ಅದು ಪರಿಹಾರ ಆಗುತ್ತೆ. ಪುನಃ ರಾಯರ ವಿಷಯದಲ್ಲಿ ನೀವು ಮತ್ತಷ್ಟು ಭಕ್ತಿಯನ್ನು ಹೊಂದುತ್ತೀರಿ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳು ಮುಂದೆ ಪರಿಹಾರ ಆಗುತ್ತೆ ಅನ್ನೋ ವಿಶ್ವಾಸವೂ ಕೂಡ ನಿಮಗೆ ಉಂಟಾಗುತ್ತೆ. ರಾಯರ ಅನುಗ್ರಹಕ್ಕೋಸ್ಕರ ನಿಮಗೆ ಸಮಸ್ಯೆ ಬಂದಿದೆ, ಅವರ ಅನುಗ್ರಹವನ್ನು ಪಡೆದುಕೊಂಡು ನಿಮ್ಮ ಸಮಸ್ಯೆಗೂ ಕೂಡ ನೀವು thanks ಹೇಳಬೇಕು. ಆದ್ದರಿಂದ ರಾಯರ ಅನುಗ್ರಹಕ್ಕೋಸ್ಕರ ನೀವು ಮೊಟ್ಟ ಮೊದಲು ಅವರ ಸೇವೆ ಹೇಗೆ ಮಾಡಬೇಕು ಅಂದರೆ, ರಾಯರ ಮಂತ್ರ ಜಪವನ್ನು ಮಾಡುವ ಮೂಲಕ, ಅದನ್ನು ಬರೆಯುವ ಮೂಲಕ ಪ್ರಾರಂಭವನ್ನು ಮಾಡಿ ನಿಮಗೆ ಶ್ರೇಯಸ್ಸಾಗುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ನೀವು double eight six one nine eight three five two six ಎಂಬ ನಂಬರ್ಗೆ ಒಮ್ಮೆ ವಾಟ್ಸಾಪ್ ಮಾಡಿದ್ರೆ ಸಾಕು, ನಾಮಲೇಖನ ಪುಸ್ತಕ ಬೇಕು ಅಂತ. ನಾವು ಅದರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೂಡ ನಾವು ಕಳಿಸ್ತೀವಿ. ಅದನ್ನು ಈಗ ಶ್ರೀನಿವಾಸ ಪಾಂಡುರಂಗಿ ಅವರು ಇಲ್ಲಿ ಹೇಳಿದ್ದಾರೆ. ಆದ್ದರಿಂದ ನೀವು ಕೂಡ ಈ ಯಜ್ಞದಲ್ಲಿ ಭಾಗವಹಿಸಿರಿ, ಧನ್ಯರಾಗಿರಿ. ಪ್ರಕೃತ ಶ್ರೀನಿವಾಸ ಪಾಂಡುರಂಗಿಯವರು ಅತ್ಯಂತ ಶ್ರದ್ಧೆಯಿಂದ ಒಂದು ಲಕ್ಷ ಬಾರಿ ಶ್ರೀ raghavendra ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೂ ಇವರ ಎಲ್ಲ ಸದಸ್ಯರಿಗೂ ಕೂಡ ಗುರುರಾಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಹಾಗೂ ಶ್ರೀರಕ್ಷೆ ಸಂಪೂರ್ಣವಾಗಿ ಪ್ರಾಪ್ತವಾಗಲಿ ಮತ್ತು ಮುಂದಿನ ಇವರ ಎಲ್ಲ ಆಸೆ ಅಪೇಕ್ಷೆಗಳು ಈಡೇರಲಿ. ತನ್ಮೂಲಕವಾಗಿ ಗುರುರಾಯರ ಇನ್ನೂ ಶ್ರೇಷ್ಠ ಭಕ್ತರಾಗಿ ಇವರು ವಿರಾಜಮಾನರಾಗಲಿ ಎಂಬುದಾಗಿ ಹೇಳ್ತಾ, ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಿರುವಂತಹ ಶ್ರೀನಿವಾಸ ಪಾಂಡುರಂಗಿಯವರಿಗೆ ಶ್ರೀ raghavendra ಮಂತ್ರ ಮಂದಿರದ ಕಡೆಯಿಂದ ಶತಸಹಸ್ರ ಶ್ರೀ raghavendra ನಾಮಲೇಖಕ ಎಂಬ ಬಿರುದನ್ನು ನೀಡುವ ಮೂಲಕ ಸನ್ಮಾನವನ್ನು ಮಾಡುತ್ತಿದ್ದೇವೆ. ಇವರಿಗೆ ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಜ್ಞಾನ ಭಕ್ತಿ ವೈರಾಗ್ಯಗಳು ಸಿದ್ಧಿಯಾಗಿ ಗುರುರಾಯರು ವಿಶೇಷ ಸಾಧನೆಯನ್ನು ಮಾಡಿಸಲಿ, ಜೀವನ ಸಾರ್ಥಕವಾಗಲಿ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರೂತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra Shri Raghavendra Shri Raghavendra Shri Raghavendra.